ನಮ್ಗೆ ನಾಟಿ ಮಾಡೋದಕ್ಕೆ ಏನಿಲ್ಲ ಅಂದ್ರೂ ಹದಿನೈದು ಕೆಜಿ ಬೀಜ ಬೇಕು ಒಂದ್ ಎಕರೆಗೆ. ಇದನ್ ಮಾಡೋದ್ರಿಂದ ಹತ್ತು ಕೆಜಿ ಬೀಜ ಸಾಕಾಗುತ್ತೆ. ಇದ್ರಲ್ಲಿ ಏನು ಅಂದ್ರೆ ಅಂತರನ ನಾವು ಫಿಕ್ಸ್ ಮಾಡಿರ್ತೀವಿ ಮುಂಚೆನೆ, ಅದ್ ನಿಗದಿತ ಅಂತರದಲ್ಲಿ ಬೀಳ್ತಾ ಹೋಗುತ್ತೆ ಬೀಜ. ಮತ್ತೆ ಗಾಳಿ ಬೆಳಕು ಚೆನ್ನಾಗ್ ಆಡ್ತಿರುತ್ತೆ. ಹಂಗಾಗಿ ಇದು ಆ, ನಾಟಿ ಮಾಡಿರೋ ಭತ್ತಕ್ಕಿನ್ನ ಹದಿನೈದ್ ದಿನ ಮುಂಚೆನೆ ನಮ್ಗೆ ಕೊಯ್ಲಿಗೆ ಬರ್ತಾ ಬರುತ್ತೆ. ಇದು ಸಾಲಿರುತ್ತೆ, ಗಾಳಿ ಬೆಳಕು ಚೆನ್ನಾಗ್ ಆಡುತ್ತೆ, ಮತ್ತೆ ಕೀಟಗಳು ಕಡಿಮೆ ಬರೋದು ಇದ್ರಲ್ಲಿ, ಪೆಸ್ಟ್ ಏನು ಅಟ್ಯಾಕ್ ಆಗಲ್ಲ. ನನ್ನ ಹೆಸರು ಶೋಭಾ ಅಂತ. ನಾನಿಲ್ಲಿ ಮಂಡ್ಯ ಅಗ್ರಿಕಲ್ಚರಲ್ ಕಾಲೇಜಲ್ಲಿ ದ್ವಿತೀಯ ಬಿ ಎಸ್ ಸಿ ನ ಓದ್ತಾ ಇದ್ದೀನಿ. ಈಗ ಇಲ್ಲಿ ನಮ್ಮ ವಿ ಸಿ ಫಾರ್ಮ್ ಆವರಣದಲ್ಲಿ ನಾವು ಕೃಷಿ ಮೇಳನ ನಡೆಸ್ತಾ ಇದ್ದೀವಿ. ಈ ಕೃಷಿ ಮೇಳದಲ್ಲಿ ನಮ್ಗೆ ಏನ್ ಯಂತ್ರೋಪಕರಣಗಳಿಂದ ಉಪಯೋಗ ಆಗುತ್ತೆ ಅನ್ನೋದನ್ನ ತಿಳ್ಕೊ ತಿಳ್ಕೊಳ್ತೀವಿ. ಅದ್ರಲ್ಲಿ ಡ್ರಮ್ ಸೀಡರ್ ಅಂತ ಈ ಯಂತ್ರ. ಈ ಡ್ರಮ್ ಸೀಡರ್ ನಮ್ಗೆ ಏಂತಕ್ ಬಳಸ್ಬೋದು ಅಂದ್ರೆ, ನಾವು ಏನ್ ವೆಟ್ಲ್ಯಾಂಡ್ ಅಂದ್ರೆ ಕೆಸರು ಗದ್ದೆನಲ್ಲಿ ಭತ್ತನ ಬೆಳಿತೀವಲ್ಲ, ಅದಕ್ಕೆ ನಾವು ಬೆಳೆಸ್ತೀವಿ. ಈಗ ಸ್ಥಳೀಯವಾಗಿ ಏನು ಫಾಲೋ ಮಾಡ್ತಾ ಬಂದಿದ್ದಾರೆ ರೈತರು ಅಂದ್ರೆ, ಮೊದ್ಲು ಒಟ್ಲಾಕತ್ತಾರೆ. ಒಟ್ಲಾಕಿದ್ದಾದ್ಮೇಲೆ ಅದನ್ನ ಕಿತ್ತು ಕಿತ್ತು ನಾಟಿನ ಇಡ್ತಾ ಹೋಗ್ತಾರೆ. ಆ ನಾಟಿ ಹಾಕೋದಕ್ಕೆ ನಲ್ವತ್ತರಿಂದ ಐವತ್ ಜನನಾದ್ರೂ ನಮಗೆ ಬೇಕಾಗುತ್ತೆ ಕೂಲಿ ಆಳ್ಗಳು. ಅದೇ ಈ ಡ್ರಮ್ ಸೀಡರ್ನ ಉಪಯೋಗಿಸೋದ್ರಿಂದ ನಾವು ಈ ಆ ಹಳದಿ ಕ್ಯಾಪ್ ಕಾಣಿಸ್ತಿದ್ಯಲ್ಲ, ಅದನ್ನ ಓಪನ್ ಮಾಡ್ಬಿಟ್ಟು ಅದ್ರೊಳಗಡೆ ಮೊಳಕೆ ಹೊಡ್ದಿರೋ ಅಂತ ಬೀಜನ ನಾವು ತುಂಬಿದ್ರೆ, ಆ ಬೀಜನ ತುಂ ತುಂಬೋದ್ರಿಂದ ಒಬ್ರೇ ಒಬ್ರು ಇದನ್ನ ಎಳ್ಕೊಳ್ತಾ ಹೋದ್ರೆ ಬೀಜಗಳು ಬೀಳ್ತಾ ಹೋಗ್ತಿರುತ್ತೆ. ಆ ಬೀಜಗಳು ಬೀಳೋದ್ರಿಂದ ನೆಕ್ಸ್ಟ್ ಮೊಳಕೆ ಹೊಡೆದು ಅದು ಪೈರಾಗಿ ಬೆಳೀತಾ ಹೋಗುತ್ತೆ. ಈಗ ನಮ್ಗೆ ನಾಟಿ ಮಾಡೋದಕ್ಕೂ ಇದಕ್ಕೂ ಏನು ನಮಗೆ ಇದ್ರಲ್ಲಿ ಬೆನಿಫಿಟ್ ಉಪಯೋಗ ಅಂತ ನೋಡೋದಾದ್ರೆ, ನಮ್ಗೆ ನಾಟಿ ಮಾಡೋದಕ್ಕೆ ಏನಿಲ್ಲ ಅಂದ್ರೂ ಹದಿನೈದು ಕೆಜಿ ಬೀಜ ಬೇಕು ಒಂದ್ ಎಕರೆಗೆ. ಇದನ್ ಮಾಡೋದ್ರಿಂದ ಹತ್ತು ಕೆಜಿ ಬೀಜ ಸಾಕಾಗುತ್ತೆ. ಮತ್ತೆ ನಾಟಿ ಮಾಡ್ಬೇಕಾದ್ರೆ ನಮ್ಗೆ ಅಂತರನ ಕಾಯ್ದ್ಕೊಳಕ್ ಆಗಲ್ಲ. ನಾವು ಗಿಡಕ್ಕೂ ಗಿಡಕ್ಕಾಗಿರ್ಬೋದು, ಸಾಲ್ಗೂ ಸಾಲ್ಗಾಗಿರ್ಬೋದು, ಅಂತರನ ಕಾಪಾಡಲ್ಲ ನಾವು. ಇದ್ರಲ್ಲಿ ಏನು ಅಂದ್ರೆ ಅಂತರನ ನಾವು ಫಿಕ್ಸ್ ಮಾಡಿರ್ತೀವಿ ಮುಂಚೆನೆ, ಅದ್ ನಿಗದಿತ ಅಂತರದಲ್ಲಿ ಬೀಳ್ತಾ ಹೋಗುತ್ತೆ ಬೀಜ. ಹಂಗಾಗಿ ಗಿಡಗಳ ಅಂತರದಲ್ಲಿ ನಾವು ಕಳೆಗಳು ಬಂದ್ರೆ ಆ, ಆರಾಮಾಗಿ ನಾವು ಕ್ಲೀನ್ ಮಾಡ್ಕೋಬಹುದು, ಕಳೆನೆಲ್ಲ ಕೀಳ್ತಾ ಹೋಗ್ಬೋದು. ಮತ್ತೆ ಗಾಳಿ ಬೆಳಕು ಚೆನ್ನಾಗ್ ಆಡ್ತಿರುತ್ತೆ. ಹಂಗಾಗಿ ಇದು ಆ, ನಾಟಿ ಮಾಡಿರೋ ಭತ್ತಕ್ಕಿನ್ನ ಹದಿನೈದ್ ದಿನ ಮುಂಚೆನೆ ನಮ್ಗೆ ಕೊಯ್ಲಿಗೆ ಬರ್ತಾ ಬರುತ್ತೆ ಇದು. ಮತ್ತೆ ಇಳುವರಿ ಜಾಸ್ತಿ ಇದ್ರಲ್ಲಿ ಅದು ಕಂಪೇರ್ ಮಾಡಿದ್ರೆ. ಬೀಜನ ಬೀಜ ಇದು ಹತ್ತು ಕೆಜಿ ಕೇಳೋದು. ನಾಟಿ ಮಾಡೋ ನಾಟಿ ಮಾಡೋದಾದ್ರೆ ಹದಿನೈದು ಕೆಜಿ ಬೇಕು ಒಂದ್ ಎಕರೆಗೆ. ಇದ್ರಲ್ಲಿ ಹತ್ತು ಕೆಜಿ ಬೀಜ ನಮಗೆ ಸಾಕಾಗುತ್ತೆ. ಸಾಲಿರುತ್ತೆ, ಗಾಳಿ ಬೆಳಕು ಚೆನ್ನಾಗ್ ಆಡುತ್ತೆ, ಮತ್ತೆ ಕೀಟಗಳು ಕಡಿಮೆ ಬರೋದು ಇದ್ರಲ್ಲಿ, ಪೆಸ್ಟ್ ಏನು ಅಟ್ಯಾಕ್ ಆಗಲ್ಲ. ಕಳೆಗಳು ಇ- ಇದ್ರೂ ಕೂಡ ನಾವ್ ಈಸಿಯಾಗಿ ಒಳಗಡೆ ಹೋಗಿ ಕ್ಲೀನ್ ಮಾಡ್ಕೋಬಹುದು. ಕೊಯ್ಲಿಗ್ ಬಂದಾಗ ಮೆಷಿನ್ ಅಲ್ಲಿ ನಾವು ಕೊಯ್ಲು ಮಾಡ್ಕೋಬಹುದು ಇದ್ರಲ್ಲಿ. ಓಕೆ.